ಯಾಕೆ ಇಷ್ಟು ಲೇಟು?
ಏನ್ ಮಾಡೋದು, ನಿನಗ್ ಗೊತ್ತಲ್ಲ ನಮ್ಮ ಅಣ್ಣನ ಸ್ವಭಾವ. ಯಾವಾಗ ನೋಡಿದ್ರು ದೇಶ ದೇಶ ಅಂತಾನೆ ಇರ್ತಾನೆ. ಅವನ ಕಣ್ಣು ತಪ್ಪಿಸಿ ಬರ್ಬೇಕಾದ್ರೆ ಇಷ್ಟೊತ್ತಾಯ್ತು ಕಣೋ, ಸಾರಿ ಕಣೋ.
ಎಷ್ಟು ಲೇಟ್ ಆಗಿದ್ರು ರಾಜ ಅಂತ ಕರೆದ್ಮೇಲೆ ಎಷ್ಟೇ ಕೋಪ ಇದ್ರು ಕೂಡ ಮನಸ್ಸು ಕರಗಿ ನೀರಾಗ್ಬಿಡುತ್ತೆ ಕಣೆ. ಹೆಣ್ಣಿನಲ್ಲಿ ಸೌಂದರ್ಯ ಜೊತೆಗೆ ಆ ಮಾಯಗಾರನ ತಂತ್ರವಿದೆ ಎಂದು ಕಾಣುತ್ತೆ ಅಲ್ವಾ?
ಇಲ್ಲದೆ ಮತ್ತಿನ್ನೇನು, ಹೆಣ್ಣಂದ್ರೆ ಸುಮ್ನೆನಾ? ಭೂಮಿ ತಾಯಿನೂ ಹೆಣ್ಣು, ಜನ್ಮ ಕೊಡೋಳು ಹೆಣ್ಣು. ಹೆಣ್ಣಿನಿಂದಲೇ ಪ್ರಾರಂಭ, ಹೆಣ್ಣಿನಿಂದಲೇ ಅಂತ್ಯ ಅಲ್ವೇ?
ಅದು ಸರಿನೇ ಬಿಡು. ಆದ್ರೆ ಗಂಡಿನ ಮುಂದೆ ಹೆಣ್ಣು ತುಪ್ಪ ಇದ್ದ ಹಾಗೆ, ಬೆಂಕಿಯಿಂದ ಬಂದರೆ ಕರಗದೆ ಉಳಿಯುವುದಿಲ್ಲ ಕಣೆ. ಪಾವನಿ, ನಾನು ಅಮೆರಿಕಾದಲ್ಲಿದ್ದಾವಾಗ ಎಷ್ಟೋ ಹುಡುಗಿಯರು ಬಂದು ನನ್ನನ್ನು ಪ್ರಪೋಸ್ ಮಾಡಿದ್ರು. ಆದ್ರೆ ನಿನ್ ಯಾವ ಹುಡುಗಿಯರು ಕೂಡ ನಿನ್ನಷ್ಟು ಮುದ್ದಾಗಿರ್ಲಿಲ್ಲ ಕಣೆ. ಅದು ಯಾಕೋ ಏನೋ ಈ ಜೀವಕ್ಕೆ ನೀನೇ ಬೇಕೆನ್ನುವ ಹಂಬಲ ಬೇರೆ. ನಿನ್ನ ಬಗ್ಗೆ ವರ್ಣನೆ ಮಾಡಲು ಪದಗಳೇ ಸಾಲಲ್ಲ ಕಣೆ.
ನಾನು ಕೂಡ ನಿಮ್ಮನ್ನ ತುಂಬಾ ಇಷ್ಟಪಡ್ತೀನಿ. ನೀವೆಲ್ಲ ನನ್ನ ಪ್ರೀತಿನ ತಿರಸ್ಕಾರ ಮಾಡ್ತೀರಾ ಅಂತ ತಿಳಿದಿದ್ದೆ, ಆದ್ರೆ ಒಪ್ಕೊಂಡ್ರಲ್ಲ, ನನ್ಗಷ್ಟೇ ಸಾಕು. ಆದ್ರೆ ನಿಮ್ಮ ಮನೆಯಲ್ಲಿ ನಿಮ್ಮಣ್ಣ ಒಪ್ಪಬೇಕಲ್ಲ.
ಪಾವನಿ ನೋಡು, ಅವರು ಒಪ್ಲಿ ಒಪ್ಪದೇ ಇರ್ಲಿ, ನೀ ನನ್ನ ಬಾಳಲ್ಲಿ ಯಾವತ್ತೂ ಬೆಳಗುತ್ತಾ ಇರ್ತೀಯ ಕಣೆ, ಸರಿನಾ?
ಏನೋ ನಿದ್ದಿಲ್ರಿ ಕಣ್ಣಿಗೆ ಅಂದ್ರು.
ಸರಿ ಕಣೋ, ಆದಷ್ಟು ಬೇಗ ನಾವಿಬ್ರು ಒಂದಾದ್ರೆ ಅಷ್ಟೇ ಸಾಕು. ಮನೆಯಲ್ಲಿ ನಮ್ಮ ಅಣ್ಣನ ಕಾಟ ಅಂತೂ ನನಗಂತೂ ಸಾಕಾಗಿ ಹೋಗಿದೆ.
ಮೂಡ್ ಹೋಗ್ಬಿಡ್ತೈತ್ರಿ ಅಂದ್ರ ನಿದ್ದೆ ಆಗ್ಬಿಡ್ತೈತಲ್ಲ.
ಆದಷ್ಟು ಬೇಗ ನಿಮ್ಮಣ್ಣನನ್ನು ಒಪ್ಪಿಸಿ ನಾವಿಬ್ರು ಬೇಗ.
ಅದು ಸರಿ ಕಣೆ. ಆದ್ರೂ ಸಾಗರದಂತಿರುವ ನಮ್ಮಿಬ್ಬರ ಪ್ರೀತಿಯಲ್ಲಿ ನಾವಿಬ್ಬರು ಒಂದೇ ದೋಣಿಯಲ್ಲಿ ಸಾಗಿ ನಮ್ಮಿಬ್ಬರ ಪ್ರೀತಿಯ ಸಂಕೇತ ಎಷ್ಟಿದೆ ಎಂದು ತೋರಿಸ್ತಾರೆ ಬರ್ತೀನಾ?
ಯಾಕೆ ಮ್ಯೂಸಿಕ್ ಐತ್ರಿ?
ಯಾವ ಜನುಮದ ಗೆಳತಿ ನನ್ನ ಗೆಳತಿ ನನ್ನ ಗೆಳತಿ, ನನ್ನ ಜೀವದ ಒಡತಿ ನನ್ನೊಡತಿ ನನ್ನ ಒಡತಿ. ಸೂರ್ಕಾಂತಿ ಹೂವ ನೀನು, ಗದ್ದೆ ಬದಿ ಗರ್ಕೆ ನಾನು, ನಂಗಾಗಿ ಬೇಲಿ ದಾಟಿ ಬಂದೆ ನೀನು. ಎದೆಗೆ ಉಚಿನ ಕಾಯುವೆ ನಿನ್ನನು.
ಸ್ಟೆಪ್ ಅಂತ ಇದನ್ನ ಆದ್ರ ಯಾವ ಸರ? ಇದನ್ನ ಆಡೋರು ಯಾವ?
ಯಾವ ಜನ್ಮದ ಗೆಳತಿ ನನ್ನ ಗೆಳತಿ ನನ್ನ ಗೆಳತಿ, ನನ್ನ ಜೀವದ ಒಡತಿ ನನ್ನ ಒಡತಿ ನನ್ನೊಡತಿ.
ನೆಲ್ಲಿಕಾಯಿ ಸರ, ನೆಲ್ಲಿಕಾಯಿ.
ತುಂಬ ತುಂಬ ಪ್ರೀತಿ ನಿನ್ನ ಮ್ಯಾಲೆ, ಮನಸ್ಸು ಲಗ್ನ ಆಗುವಂತೂ ಇಲ್ಲಿ. ಮಂತ್ರಾನ ಹೇಳುತ್ತೈತೆ ತಂಪು ಗಾಳಿ, ಕಣ್ಣು ಮುಚ್ಚಿ ಕೇಳೆ ಎದೆಯಾಗೆ ಹಬ್ಬದ ಸಂತೋಷ ಮೂಡೈತೆ.
ನಾಲ್ಕು ದೊಡ್ಡದು
ಕಿವಿಯಾಗೆ ಒಳಗ ಸತ್ತೊಂದು ಕೇಳೈತೆ, ಬಾಳಬೇಕು ನಿನ್ನ ತೋಳಲಿ ಜೀವ ಇರುವರೆಗೂ.
ಹದಿನೈದು ಸಣ್ಣದ.
ಹನಿಯು ಬರದು ನಿನ್ನ ಕಣ್ಣಲ್ಲಿ ನಾನು ಇರುವರೆಗೂ, ಪ್ರಾಣ ನೀಡುತ್ತಾ ಕಾಯುವೆ ನಿನ್ನನು.
ನಮ್ ಡ್ಯಾನ್ಸ್ ಐತೆ ಇದು.
ಯಾವ ಜನ್ಮದ ಗೆಳೆಯ ನನ್ನ ಗೆಳೆಯ ನನ್ನ ಗೆಳೆಯ, ನನ್ನ ಜೀವನ ಒಡೆಯ ನನ್ನ ಒಡೆಯ ನನ್ನೊಡೆಯ, ಹೊರಟಾದ್ರೂ ಮನಸ್ಸು ಬೆಂಡೆ ನೀನಿಷ್ಟ ಅದಕ್ಕೆ ತಾನೆ. ನೀ ಬಂದೆ ಬರಡು ನೆಲಕ್ಕೆ ಬಿತ್ತನ್ಸೋನೆ, ಜೊತೆಗೆ ಇದ್ದರೆ ಗೆಲ್ಲುವೆ ಜಗವನು.